ಹರಿ ಓಂ ತತ್ಸತ್. ಶ್ರೀ ಮಾತ್ರೇ ನಮಃ. ಸ್ನೇಹಿತರೆ ನಮಸ್ಕಾರ, ನಿಮ್ಮೆಲ್ಲರಿಗೂ Sarva Parihara ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಿಮ್ಮ ಯಾವುದೇ ಇಷ್ಟಾರ್ಥವು ಪೂರ್ಣಗೊಳ್ಳುತ್ತಿಲ್ಲವೇ? ಹಾಗಾದರೆ ಒಮ್ಮೆ ಈ ಪರಿಹಾರವನ್ನು ಮಾಡಿ ನೋಡಿ. ನೀವು ಏನು ಮಾಡಬೇಕು ಅಂದರೆ, ಶನಿವಾರ ಇಲ್ಲ ಭಾನುವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಸುಮಾರು ನಾಲ್ಕರಿಂದ ಐದು ಗಂಟೆ ಒಳಗೆ ಏಳಬೇಕು. ತದನಂತರ ಸ್ನಾನ ಇತ್ಯಾದಿಗಳನ್ನು ಮುಗಿಸಿ ಒಂದು ಶುದ್ಧ ತುಪ್ಪದ ದೀಪವನ್ನು ಹಚ್ಚಿ ಒಂದು ತೇಜಪತ್ರೆಯನ್ನು ಅಂದರೆ ಲವಂಗದ ಎಲೆ, ಪಲಾವ್ ಎಲೆ ಇಲ್ಲ ಬಿರಿಯಾನಿ ಎಲೆಯೂ ಅಂತಾರೆ, ಅದನ್ನು ತೆಗೆದುಕೊಂಡು ಅದರ ಮೇಲೆ ಕೆಂಪು ಶಾಯಿ ಪೆನ್ನಿಂದ ನಿಮ್ಮ ಇಷ್ಟಾರ್ಥವನ್ನು ಬರೆಯಿರಿ. ಉದಾಹರಣೆಗೆ, ನನಗೆ ಕೆಲಸ ಸಿಗಲಿ, ನನ್ನ ಮದುವೆಯಾಗಲಿ, ನನ್ನ ವ್ಯಾಪಾರ ಉತ್ತಮವಾಗಿ ನಡೆಯಲಿ, ಸಾಲ ಮುಕ್ತವಾಗಲಿ, ಕೌಟುಂಬಿಕ ಸಮಸ್ಯೆ ನಿವಾರಣೆ ಆಗಲಿ ಇತ್ಯಾದಿ. ಈಗ ಆ ಬರೆದ ತೇಜಪತ್ರೆಯನ್ನು ನಿಮ್ಮ ಎರಡೂ ಕೈಯಲ್ಲಿಂದ ಹಿಡಿದು ಈ ಮಂತ್ರವನ್ನು ಇಪ್ಪತ್ತೇಳು ಬಾರಿ ಜಪಿಸಿ. ಮಂತ್ರ ಓಂ ಹ್ರೀಂ ಕ್ಲೀಂ ನಮಃ. ಮಂತ್ರ ಜಪಿಸಿದ ನಂತರ ಆ ಎಲೆಯನ್ನು ದೀಪದ ಮೇಲೆ ಕ್ಲಾಕ್ ವೈಸ್ ಅಂದರೆ ಪ್ರದಕ್ಷಿಣಾಕಾರವಾಗಿ ಮೂರು ಬಾರಿ ಸುತ್ತಿ ಆ ತೇಜಪತ್ರೆಯನ್ನು ಅದೇ ದೀಪದ ಸಹಾಯದಿಂದ ಸುಟ್ಟು ಹಾಕಿ. ಬಳಿಕ ಆ ಬೂದಿಯನ್ನು ಹಿಡಿದು ಹೊರಗೆ ಬನ್ನಿ. ಆಕಾಶದ ಕಡೆ ನೋಡುತ್ತಾ ನಿಮ್ಮ ಇಷ್ಟಾರ್ಥವನ್ನು ಮೂರು ಬಾರಿ ಹೇಳುತ್ತಾ ಆ ತೇಜಪತ್ರೆಯ ಬೂದಿಯನ್ನು ಬ್ರಹ್ಮಾಂಡದಲ್ಲಿ ಊದಿಬಿಡಿ. ಹೀಗೆ ಮಾಡೋದರಿಂದ ನಿಮ್ಮ ಇಷ್ಟಾರ್ಥವು ಖಂಡಿತವಾಗೂ ಪೂರ್ಣಗೊಳ್ಳುತ್ತದೆ. ಸ್ನೇಹಿತರೆ, ಒಂದು ವಿಷಯ ನೆನಪಿರಲಿ, ನೀವು ಬಯಸುವ ಮನೋಕಾಮನೆಯು ವಾಸ್ತವಿಕ ಮತ್ತು ಧಾರ್ಮಿಕ ನಿಯಮಗಳಿಗೆ ಅನುಗುಣವಾಗಿರಬೇಕು. ಧನ್ಯವಾದ.